ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. తారక మంత్రము కోరిన దొరికెను ధన్యుడనైతిని ఊరన్నా. తారక మంత్రము కోరిన దొరికెను ధన్యుడనైతిని ఊరన్నా. మీరిన కాలుని దూతల పాలిటి, మీరిన కాలుని దూతల పాలిటి మృత్యువేయని నమ్మర అన్నా. తారక మంత్రము కోరిన దొరికెను ధన్యుడనైతిని ఓరన్నా. మచ్చికతోయిక పాతకంబుల మాయలలో పడబోకన్నా. మచ్చికతోయిక పాతకంబుల మాయలలో పడబోకన్నా. హెచ్చుగ 108 తిరుపతులెలమి, హెచ్చుగ నూట.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಂ ಮಂಜುನಾಥ್ ರೆಡ್ಡಿ ಅಂತ. ನಾವು ಬೆಂಗಳೂರಿನವರು. ಬೆಂಗಳೂರಿನಲ್ಲಿ ಒಂದು ಕಂಪ್ಯೂಟರ್ ಸಂಸ್ಥೆ ಶುರು ಮಾಡ್ಕೊಂಡ್ವಿ, ಸಾಯಿ ಕ್ಯಾಡ್ ಅಂತ ಕಂಪ್ಯೂಟರ್ ಟ್ರೈನಿಂಗ್ ಸೆಂಟರ್. ಭಾಳಷ್ಟು ಕಾಲೇಜ್ಗಳಲ್ಲಿ ಸಿವಿಲ್, ಆರ್ಕಿಟೆಕ್ಚರ್ ಮತ್ತು ಇಂಟೀರಿಯರು, ಮೆಕ್ಯಾನಿಕಲ್, ಆಟೋಮೊಬೈಲ್ಗೆ ಕ್ಯಾಡ್ ತರಬೇತಿ ನೀಡ್ತಾ ಇದ್ದೀವಿ. ಇವರು ನನ್ನ ಧರ್ಮಪತ್ನಿ CM Pratima Reddy, ನನ್ನ ಮಗಳು ಶ್ರಾವ್ಯ ಅಂದ್ಬಿಟ್ಟು. ಈ ನಾವು ಮೂಲ ಬಂದ್ಬಿಟ್ಟು ತುರ್ನೂರಿನವ್ರು, ಚಿತ್ರದುರ್ಗ ತಾಲೂಕು, ಜಿಲ್ಲೆ ತುರ್ನೂರಿನವರು. ನಾವು ಬೆಂಗಳೂರಿನಲ್ಲಿದ್ದರೂ ಸಹ ನಮ್ಮ ಊರಿನ ಪ್ರಸಿದ್ಧವಾದಂಥ ಆಂಜನೇಯ ಸ್ವಾಮಿ ಈಗ ಜಾತ್ರೆ ಪ್ರತಿ ವರ್ಷ ನಡೀತದೆ. ಸೊ ಈ ಜಾತ್ರೆಗೆ ಏನಾದ್ರು ಮಾಡಬೇಕು ಅಂತ ಈ ಹಲವಾರು ವರ್ಷಗಳಿಂದ ಮನಸ್ಸಲ್ಲಿ ತುಂಬ ಒಂದು ಆಳವಾಗಿ ಒಂದು ಕನಸು ಬರ್ತಾ ಇತ್ತು, ಏನೋ ಮಾಡಬೇಕು ಅಂತ ತುರ್ನೂರಿಗಿತ್ತು ನಮಗೆ. ಸೊ ನಮಗೆ ಅದು ಕ್ಯಾಡ್ ಅನುಭವ ಸುಮಾರು 30 ವರ್ಷ ಇದ್ದಿದ್ದರಿಂದ ನಮ್ಮ ಊರಿಗೆ ಏನಾದ್ರು ಮಾಡಬೇಕು, ಆಂಜನೇಯ ಸ್ವಾಮಿ ಏನಾದ್ರು ಮಾಡಬೇಕು, ತುರ್ನೂರಿನ ಜನತೆಗೆ ಏನಾದ್ರು ಒಂದು ಕಾಣಿಕೆ ಕೊಡಬೇಕು ಅಂತ ಅನಿಸ್ತಾ ಇತ್ತು. ಸೊ ಇದ್ರ ಬಗ್ಗೆ ಸುಮಾರು 1-1.5 ವರ್ಷ ಕಾರ್ಯ ರೂಪುರೇಖೆಗಳನ್ನ ನಿರ್ಮಿಸ್ಕೊಂಡು ಆಮೇಲೆ ಕಾರ್ಯರೂಪಕ್ಕೆ ತಗೊಂಡು ಬಂದು ಇವತ್ತಿನ ದಿನ ಈ ಒಂದು 5 ಎಕರೆ ಜಮೀನಿನಲ್ಲಿ ಆಂಜನೇಯ ಸ್ವಾಮಿ ರೇಖಾಚಿತ್ರವನ್ನು ನಾವು ಸುಮಾರು ಒಂದು 35-40 ಜನರ ತಂಡ ಸೇರಿ ಮಾಡಿರುವಂಥದ್ದು. ಈ ತಂಡ ಹೇಗೆ ನಮಗೆ ಸಹಾಯ ಆಯಿತು ಅಂತಂದರೆ, ತುರುನೂರಿನ ವಿಶ್ವೇಶ್ವರಯ್ಯ ITI ಕಾಲೇಜಿನವರ ಸಂಸ್ಥಾಪಕರಾದಂಥ ಮೋಹನ್ ಸರು ಮತ್ತು ಜನಾರ್ದನ್ ಸರು ಮತ್ತು ಅವರ 16ರಿಂದ 17 ಜನ ಹುಡುಗರ ITI ವಿದ್ಯಾರ್ಥಿಗಳ ತಂಡ ಸೇರಿ ಹಗಲು ರಾತ್ರಿ ಸೇರ್ಕೊಂಡು ಮಾಡಿದ್ವಿ. ನಮಗೆ ಇದಕ್ಕೆ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಲ್ಲಿ ಸಚಿನ್ ಅಂತ ಮತ್ತು ಸೇವಂತ್ ಗೌಡ ಮತ್ತು ರಜತ್ ದ್ವಿವೇದಿ ಈ 3 ಜನ ಸೇರಿ ಇವೆಲ್ಲ ಒಟ್ಟಾರೆ ತಂಡ ಕಟ್ಟು ಹಗಲು ರಾತ್ರಿ ಸುಮಾರು 8 ದಿನಗಳ ಕಾಲ ಶ್ರಮವಹಿಸಿ ಈ ಒಂದು ಆಟೋ ಕ್ಯಾಡ್ ಸಾಫ್ಟ್ವೇರ್ ಯೂಸ್ ಮಾಡಿ ಈ ಒಂದು 2D ಡ್ರಾಯಿಂಗ್ನ ಎಲಿವೇಶನ್ ನಾವು ಡ್ರಾಯಿಂಗಲ್ಲಿ ಸ್ಕೆಚ್ ಡೈಮೆನ್ಷನ್ಸ್ ಎಲ್ಲ ತಗೊಂಡು ಇದನ್ನು ಕಾರ್ಯರೂಪಕ್ಕೆ ತೊಗೊಂಡು ಬಂದು 5 ಎಕರೆ ಜಮೀನಲ್ಲಿ ಅದನ್ನು ಸ್ಕೇಲ್ ಅಪ್ ಮಾಡಿದ್ವಿ. ಸ್ಕೇಲ್ ಅಪ್ ಅಂತ ಹೇಳಿದ್ವಿ ಅಂದರೆ ಆ ಡ್ರಾಯಿಂಗ್ನ ಅನುಗುಣವಾಗಿ ಪ್ರಪೋರ್ಷನೇಟ್ ಅಂತ ಹೇಳಿದ್ರೆ ಸ್ಕೇಲ್ ಅಪ್ ಮಾಡಿ ಆ 5 ಎಕರೆಯಲ್ಲಿ ಹರಡಿ ಮಾಡಿದ್ವಿ. ಇದು ಮಾಡೋಕೆ ಮುಂಚೆ ಕೂಡ ನಾವು ಪಕ್ಕದಲ್ಲಿ ಪ್ಯಾರಲಲ್ಲಿ ನಾವೇನು ಸ್ಕ್ಯಾನ್ ಮಾಡ್ತಿದ್ವಿ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಷ್ಟು ದೊಡ್ಡದು ಯಾರಾದರೂ ದೇವರ ಚಿತ್ರನ ಅಥವಾ ರೇಖಾಚಿತ್ರನ ತಯಾರಿಸಿದಾರ ಅಂತ ವಿಚಾರಿಸಿದಾಗ, ನೋಡಿದಾಗ, ಗೂಗಲಲ್ಲಿ ಇಂಟರ್ನೆಟ್ಟಲ್ಲಿ ನೋಡಿದಾಗ ಎಲ್ಲೂ ಕಂಡು ಬರಲಿಲ್ಲ ಆ ಥರ. ಕೊನೆ ದೊಡ್ಡ ದೊಡ್ಡ ಅಂತಾರಾಷ್ಟ್ರೀಯ ಸಂಸ್ಥೆಗಳನ್ನ ಕೇಳಿದಾಗ ಅವ್ರು ಹೇಳಿದ್ರು 3 ಎಕರೆಗಿಂತ ಜಾಸ್ತಿ ಮಾಡಿದ್ರೆ ನಿಮಗೆ ವರ್ಲ್ಡ್ ರೆಕಾರ್ಡ್ ಅಚೀವ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವೇನು ಮಾಡಿದ್ವಿ, 5 ಎಕರೆಗೆ ನಾವು ಟಾರ್ಗೆಟ್ ತೊಗೊಂಡ್ವಿ.